ಹಲೋ ನಮಸ್ಕಾರ ಎಲ್ರಿಗೂ. ಎಲ್ರಿಗೂ ಇದ್ದರೆ ಚೆನ್ನಾಗಿದ್ರೆ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಲಾಗ್ ಮಾಡ್ತಾ ಇರೋದು ಬೆಳಗ್ಗೆನೇ ಲಾಗ್ ಮಾಡ್ತಾಯಿದ್ದೀನಿ. ಅಂಡೆ ಒಲೆಗೆ ಬಿಸಿ ನೀರು ಕಾಯ್ಸೋಕ್ಕಿಟ್ಟಿದ್ದೆ, ಆಮೇಲೆ ಪಾತ್ರೆ ಇದೆ, ಪಾತ್ರೆ ತೊಳ್ಕೊಬೇಕು. ತಿಂಡಿ ಆಯಿತು. ಈಗ ಬೇಬೀಸರು ಇಬ್ಬರು ಮಲ್ಕೊಂಡಿದ್ದಾರೆ. ಇಲ್ಲಿ ಋಷಿಕಾ ಮಲ್ಕೊಂಡಿದ್ದಾಳೆ. ನಾನು ಲೈಟ್ ಹಾಕಲ್ಲ, ಅವಳು ಎದ್ಬಿಡ್ತಾಳೆ ಅದಕ್ಕೆ. ಋತಿಕಾ ಇಲ್ಲಿ ಜೋಳಿಗೆ ಇದೆ, ಜೋಳಿಗೆಯಲ್ಲಿ ಮಲ್ಕೊಂಡಿದ್ದಾಳೆ. ಈಗ ನಮ್ಮ ಯಜಮಾನ್ರು ಬೆಳಗ್ಗೆನೇ ಪೂಜೆ ಮಾಡಿ ಅವರು ದೇವಸ್ಥಾನಕ್ಕೆ ಹೊರಟೋದ್ರು. ಇನ್ನು ಉಳ್ಕಿದ್ದು ನಾನು ಕೆಲಸ ಮಾಡ್ತಾಯಿದ್ದೀನಿ ಮನೆಯಲ್ಲಿ. ಇಬ್ಬರು ಮಲಗಿದ್ದಾರಲ್ವ, ಬೇಗ ಬೇಗ ಕೆಲಸ ಮಾಡೋಣ ಅಂತಂದೇಳಿ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ದೆ. ನಿನ್ನೆ ಸಾಯಂಕಾಲನೇ ಬೇಬೀಸಿದೆಲ್ಲ ಮೋಷನ್ ಬಟ್ಟೆ ಎಲ್ಲ ಕೈಯಿಂದನೇ ಉಜ್ಜಿ ವಾಶ್ ಮಾಡಿ ಇಟ್ಕೊಂಡು ಇವಾಗ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ. ಎಲ್ಲ ಬಟ್ಟೆ ಆಗಿದೆ. ಇವಾಗ ಏನಂದರೆ ಒಣಗಾಕಬೇಕು. ಬಾಗಲಕೋಟೆಗೆ ಪಾರ್ಸಲ್ ಇದೆ, ಎರಡು ಬಾಟಲ್ ಆರ್ಡ್ರ್ ಮಾಡಿದರು, ಹೇರ್ ಆಯಿಲ್ ಆರ್ಡ್ರ್ ಮಾಡಿದರು. ಸೊ ಹಂಗಾಗಿ ಅವ್ರಿಗೆ ಕಳಿಸ್ಕೊಡ್ಬೇಕು. ಮತ್ತು <laughs> ಬೆಳಗ್ಗೆನೇ ನಮ್ಮ ಯಜಮಾನ್ರಿಗೆ ಟ್ಯಾಕ್ಸ್ ಹಾಕ್ಬಿಟ್ಟಿದ್ದೀನಿ ನೋಡಿ. ಮಕ್ಕಳಿಗೆ ಶೂಸು ಬರ್ತಡೇಗೆ ಅಂತಂದೇಳಿ ತರಿಸಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ.
ನನ್ನ ಬಟ್ಟೆ ಹಾಕಿದರೆ ಇಲ್ಲೇ ಹಾಕ್ತೀನಿ ನೋಡಿ. ಇವು ನನವು ಮತ್ತು ನಮ್ಮ ಯಜಮಾನ್ರ ಬಟ್ಟೆ ಮಾತ್ರ ಇಲ್ಲಿರುತ್ತೆ. ಪಾಪು ಬಟ್ಟೆ ಇಲ್ಲೆಲ್ಲ ಹಾಕಲ್ಲ, ಯಾಕಂದರೆ ಹುಣಸೆ ಮರ ಬೇರೆ ಇದೆ ಇಲ್ಲೇ. ಒಳ್ಳೆಯದಲ್ಲ ಅಂತಾರೆ ಹುಣಸೆ ಮರ ಇದ್ದರೆ. ಅದಕ್ಕಾಗಿ ಮಕ್ಕಳು ಇನ್ನೂ ಎಳೆ ಮಕ್ಕಳಲ್ವ, ಅದಕ್ಕೆ ನಾನು ಬಟ್ಟೆ ಇಲ್ಲಿ ಒಣಗಾಕಲ್ಲ ಮಕ್ಕಳದ್ದು. ಮತ್ತು ಇಲ್ಲೇನಂದರೆ ಇಲ್ಲಿ ನಾನು ಇಲ್ಲಿ ಅಲ್ಲಿ ಮನೆ ಮುಂದೆ ಆ ಮಕ್ಳದ್ದು ಮಾತ್ರ ಅಲ್ವ ಒಣಗಾಕೋದು, ದೊಡ್ಡವರು ಹಾಕೋಕ್ಕಾಗಲ್ಲ ಅಂತಂದೇಳಿ ಇಲ್ಲೇ ಹಾಕ್ತಾಯಿದ್ದೀನಿ. ಇಲ್ಲಿ ಏನಂದರೆ ಈ ಗಿಡ ಮರಗಳು ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಗಿಡಗಳೆಲ್ಲ ಇದ್ದಾವಲ್ವ, ಇವು ಹುಳಗಳಿರುತ್ತೆ, ಚಿಕ್ಕ ಚಿಕ್ಕ ಹುಳ. ಮಕ್ಕಳ ಬಟ್ಟೆ ಮೇಲೆ ಹಾಕಿ ಹೋಗಿ ಕೂತ್ಕೊಂಡ್ಬಿಟ್ರೆ ಮಕ್ಳಿಗೆ ಏನಂದರೆ ದದ್ದದ್ದು ಎದ್ದಂಗೆ ಆಗಿಬಿಡುತ್ತೆ, ಕೆಂಪು ಕೆಂಪಗಾಗ್ಬಿಡುತ್ತೆ ದದ್ದದ್ದು ಥರ. ಅದಕ್ಕೆ ಅವೆರಡು ಪ್ರಾಬ್ಲಮಿಂದನೇ ಮಕ್ಕಳು ಬಟ್ಟೆ ಇಲ್ಲಿ ಹಾಕಲ್ಲ. ನೋಡಿ ಹಂಡೆ ಒಲೆ ನೀರು ಕಾಯಿಸ್ತೀವಲ್ವ, ಅದಕ್ಕಾಗಿ ಸೌದೆ ಇದ್ದು ನಮ್ಮ ಯಜಮಾನ್ರು ದುಡ್ಡು ಕೊಟ್ಟು ತಂದಿದ್ದು. ಇವಾದರೆ ತೊಗೊಂಡು ಬಂದಿದ್ದು. ಅಲ್ಲೊಂದು ಮನೆ ಕಾಣಿಸ್ತಾ ಇದೆ ಅಲ್ವಾ, ಆ ಮನೆ ತಂತಿ ಇದೆ ನೋಡಿ ಮೇಲೆ. ಆ ಮನೆಯಲ್ಲಿ ಈ ಥರ ಮೊಟ್ಟೆ ಕಟ್ತಾರೆ ಕೊಡ್ತಾರೆ, ತೆಂಗಿನ ಮೊಟ್ಟೆ. ಅವ್ರ ಮನೆಯಿಂದನೇ ನಾನು ತೊಗೊಂಡು ಬಂದು ನೀರು ಹಂಡೆ ಒಲೆಗೆ ಹಾಕೋದು. ಫ್ರೀಯಾಗಿಯೇ ಕೊಡ್ತಾಳೆ ಪಾಪ ದಾಮಿನಿ ಅಂತ ನನ್ನ ಫ್ರೆಂಡು, ಅವಳು ಫ್ರೀಯಾಗೆ ಕೊಡ್ತಾಳೆ. ಅದು ಹಿಂಗೆ ಸುತ್ತರ್ಕೊಂಡು.
ಸುತ್ತರ್ಕೊಂಡು ಅಂಗ್ಳಿದ್ದು ಹಂಗೆ ಹೋಗೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ ಅಂದರೆ, ಹಂಗೆ ಮನೆಗೆ ಹಂಗೆ ಹೋಗಿ ಆ ಮನೆ ಮೇಲಿಂದ ಮೊಟ್ಟೆ ಎಲ್ಲ ತುಂಬ್ಕೊಂಡು ಆ ಮನೆ ಮೇಲೆ ತಂದು ಅಲ್ಲಿಂದ ಕೆಳಗಡೆ ಹಾಕ್ತೀನಿ. ಕೆಳಗಡೆಯಿಂದ ಸೀದಾ ಇಲ್ಲಿಗೆ ಬರುತ್ತೆ. ಬೇಗ ಒಂದು ಐದಾರು ಚೀಲ, ಒಂದು ಹತ್ತು ಚೀಲ ಮಂಗೆ ತಂದುಬಿಡ್ತೀನಿ ಈ ಥರ ಮೊಟ್ಟೆ. ಮಕ್ಕಳು ಮಲ್ಕೊಂಡಾಗ, ಇಲ್ಲಾಂದರೆ ನಮ್ಮ ಯಜಮಾನ್ರನ್ನ ಕರೆಸಿ ಆವಾಗ ನಾನು ಹೋಗಿ ಒಂದು ಹತ್ತು ಹದಿನೈದು ಮೊಟ್ಟೆ ತಂದುಬಿಡ್ತೀನಿ ಒಂದು ಚೀಲ. ಆವಾಗ ಅಂಡೆ ಒಲೆಗೆ ಈಸಿ ಆಗುತ್ತೆ. ಎಷ್ಟಂತಂದೇಳಿ ಸೌದೆ ದುಡ್ಡು ಕೊಟ್ಟು ತರೋಕ್ಕಾಗುತ್ತೆ ಅಲ್ವಾ? ಅದಕ್ಕೆ ಈ ಥರ. ನಮ್ಮ ಯಜಮಾನ್ರು ಗಾಡಿ ತೊಗೊಂಡೋಗಿಲ್ಲ, ಇಲ್ಲೇ ಅಲ್ವಾ ಹೋಗಿರೋದು ದೇವಸ್ಥಾನಕ್ಕೆ. ಅದಕ್ಕೆ ಬೇಬಿಸಿ ನೋಡು ಬಟ್ಟೆ ತಂದಿದ್ದೀನಿ, ಇಲ್ಲಿ ಒಣಗಾಕೋದು ಇವಾಗ. ನೋಡಿ, ನಾನಿಟ್ಟಂಥ ಗಿಡ ದೊಡ್ಡ ಪತ್ರೆ ಗಿಡ, ಮೆಣ್ಸಿನ ಗಿಡ. ಸುಮ್ಮನೆ ಅಲ್ಲಿ ಆ ಮನೇಲಿದ್ದಾಗ ಸ್ವಲ್ಪ ಜಾಸ್ತಿ ಇಟ್ಟಿದ್ದೆ, ಎಲ್ಲ ಹೋಗ್ಬಿಟ್ಟು ಇಲ್ಲಿಗೆ ಬಂದಮೇಲೆ. ಇದೇನು ಶೋಕಿ ಗಿಡ ಅಂತಾರಲ್ಲ ಆ ಥರದ್ದು ಎಷ್ಟು ಚೆನ್ನಾಗಾಗಿದೆ ನೋಡಿ ಇಲ್ಲಿ. ನನಗೇನೋ ಗಿಡಗಳು ಅಂದರೆ ಇಷ್ಟ, ನನಗೂ ಅಷ್ಟೇ ನಮ್ಮ ಅತ್ತೆಗೂ ಅಷ್ಟೇ. ಇಲ್ಲಿ ಮನೆ ಸುತ್ತ ಹಾಕಿದ್ದೀನಿ, ಅಲ್ಲಿವರೆಗೂ ಬಂದಿದೆ ನೋಡಿ, ಇಲ್ಲಿವರೆಗೂ ಬಂದಿದೆ. ಇದು ರೂಮು ನಮ್ಮದಲ್ಲ, ಇದು ಮನೆ ಓನರ್ ಇದ್ದಾರಲ್ವ ಅವ್ರದ್ದು ದೇವಸ್ಥಾನ, ದೇವ್ರ ಫೋಟೋ ಅದು ಇದು ಇಟ್ಕೊಂಡು ಇದ್ದಾರೆ, ಅವ್ರ ಸಾಮಾನುಗಳು ಅದೆಲ್ಲ ಇಟ್ಟಿದ್ದಾರೆ. ನಮಗೆ ಮಾತ್ರ ಈ ಮನೆ ಕೊಟ್ಟಿರೋದು. ಯಾವಾಗಾದರೂ ಈ ಮನೆ ಹೆಂಗಿದೆ ಅಂತ ಲಾಗ್ ಮಾಡಿ ತೋರಿಸ್ತೀನಿ ನಾನು. ಇವತ್ತು ಯಾಕೋ ಮೋಡ ಮುಚ್ಕೊಂಬಿಟ್ಟೈತೆ, ಬಿಸಿಲು ಒಂದು ಸ್ವಲ್ಪ ಇದೆ, ಮೋಡ ಮುಚ್ಕೊಂಬಿಟ್ಟೈತೆ. ಬೇಬಿ ಸರ್ ಇಬ್ಬರು ಮಲ್ಕೊಂಡಿದ್ದಾರೆ. ಅಷ್ಟರೊಳಗಡೆ ಪಾತ್ರೆ ತೊಳಿಬೇಕು ಇವಾಗ. ನೆಕ್ಸ್ಟು ಅಡುಗೆ ಮಾಡಬೇಕು. ಮಕ್ಕಳು ಸರಿ ತಿನ್ನಲಾರ್ದಂಗೆ ಮಲ್ಕೊಂಡಿದ್ದಾರೆ, ಸರಿ ಬೇರೆ ತಿನ್ನಿಸ್ಬೇಕು. ಬೆಳಗ್ಗೆ ಆದರೆ ಸಾಕು ಹೆಣ್ಮಕ್ಳಿಗೆ ಎಷ್ಟು ಕೆಲಸ ಇರುತ್ತೆ ನೋಡಿ ಅಲ್ವಾ, ಸಿಕ್ಕಾಪಟ್ಟೆ ಕೆಲಸ. ಎದ್ದು ಬಂದ್ಬಿಟ್ಲು ನೋಡಾಗಲೇ ನನ್ನ ಮಗಳು ಋಷಿಕಾ. ಜಸ್ಟ್ ಇನ್ನೂ ಬಟ್ಟೆ ಒಣಗಾಕಿದ್ದೀನಿ, ಇನ್ನೂ ಕ್ಲಿಪ್ಪೇ ಇಟ್ಟಿಲ್ಲ. ಪಾತ್ರೆ ಬೇರೆ ತೊಳೆಯೋದೈತೆ. ಮೇಡಮ್ ಅವ್ರು ಆಗಲೇ ಎದ್ದು ಬಂದ್ಬಿಟ್ರು, ಒಂದು ಅರ್ಧ ಗಂಟೆ ಮಲ್ಕೊಂಡಿದ್ರು ಅಷ್ಟೇ. ಆಯಿಲ್ ಹಚ್ಚಿದ್ದೀನಿ ನಾ, ಸ್ವಲ್ಪನೇ ಇತ್ತು, ಎಲ್ಲ ಆಯಿಲ್ ಖಾಲಿ ಆಗ್ಬಿಟ್ಟೈತೆ, ನಮಗೆ ಇಲ್ದಂಗೆ ಖಾಲಿ ಆಗ್ಬಿಡ್ತು. ಅದಕ್ಕೊಂದು ಚೂರು ಇಟ್ಟಿದ್ದೀನಿ, ಮತ್ತು ನಾನು ಹಚ್ಕೊಂಡಿದ್ದೀನಿ ತಲೆ ಫುಲ್ಲು. ಸ್ನಾನ ಬೇರೆ ಮಾಡಿಸ್ಬೇಕು. ಬೇಬಿ ಹೇರ್ ಗ್ರೋತ್ ಆಯಿಲ್ ಅದು ಎಲ್ಲರೂ ಯೂಸ್ ಮಾಡ್ಬೋದು, ದೊಡ್ಡವರು ಸಣ್ಣವರು ಮಕ್ಕಳು ಎಲ್ಲರೂ ಯೂಸ್ ಮಾಡ್ಬೋದು ಅಂಥ ಆಯಿಲ್ ರೆಡಿ ಮಾಡಿರೋದು ನಾನು. ಏನು ಪ್ರಾಬ್ಲಮ್ ಬರಬಾರ್ದು ಅಂತ ದೊಡ್ಡದ್ರಲ್ಲಿ ಕೂಡಿಸ್ಬಿಟ್ಟಿದ್ದೀನಿ ಅವಳು ನಿಂದ್ರಿಸಿ.
ಅವಳು ರಿಷಿಕಾ ಮಾತ್ರ ಎದ್ದಿದ್ದಾಳಲ್ವ, ಅವಳಿಗೋಸ್ಕರ ಇವಾಗ ಸರಿ ಮಾಡ್ತಾಯಿದ್ದೀನಿ. ಇನ್ನೂ ಮಲಗಿದ್ದಾಳೆ ಋತಿಕಾ. ಅದಕ್ಕೆ ಇವಳು ಪಾಪ ಹಸಿವು ಹಾಕ್ಕೊಂಡು ಎಷ್ಟೊತ್ತಂತ ಇರ್ತಾಳೆ. ಅದಕ್ಕೆ ಒಂದು ಮೂರು ಸ್ಪೂನ್ ಅಮ್ಮಂಗೆ ಮಾಡ್ತಾಯಿದ್ದೀನಿ. ಸರಿ ತಿನ್ನೋದು ಕಡಿಮೆ ಆಗಿಬಿಟ್ಟೈತೆ. ಅಷ್ಟಕ್ಕೆ ಇವಾಗ ಮಧ್ಯಾಹ್ನ ಬೇರೆ ಹನ್ನೆರಡು ಗಂಟೆ ಆಗಿದೆ ಅಲ್ವಾ, ಇನ್ನೊಂದು ಇನ್ನೊಂದು ಎರಡು ಗಂಟೆಗೆ ಹಂಗೆ ಊಟ ತಿನ್ನಿಸ್ಬಿಡ್ತೀನಿ. ಇವಾಗ ಒಂದು ಸ್ವಲ್ಪ ಮಾಡಿ ತಿನ್ನಿಸ್ತೀನಿ ಅವಳಿಗೆ ಹೊಟ್ಟೆ ತುಂಬ ಪೂರ್ತಿಗೆ. ನಾನು ಹಾಲು ಕೊಟ್ಟರೆ ಅವಳು ಸುಸು ಮಾಡಿದರೆ ಅಲ್ಲಿಗೆ ಹೋಗ್ಬಿಡುತ್ತೆ. ಅದಕ್ಕೆ ಹಾಲು ಕೊಟ್ಬಿಟ್ಟು ಇವಾಗ ಸರಿ ಮಾಡ್ತೀನಿ. ಇವಾಗ ಋತಿಕನೂ ಎದ್ಬಿಟ್ಲು.
ಏ ನೋಡು, ಋತಿಕ ಎದ್ದಿದ್ದು ಸೌಂಡ್ ಕೇಳಿ ಋಷಿಕ ಅವಳನ್ನ ಎತ್ಕೊಳಕ್ಕೆ ಹೋಗ್ತಾ ಇದ್ದಾಳೆ. ಏನೇನು ಋತು? ಹಾಂ, ಇಳಿಸ್ತೀನಿ ಇಳಿಸ್ತೀನಿ, ನೀನು ಅಳಕ್ಕೆ ಹೋಗ್ಬೇಡ. ಅವಳು ಕೆಳಗಡೆ ಇಳಿಸ್ಬೇಕಲ್ವಾ, ಇಳಿಸ್ತೀನಿ. ಏನು ಋತು, ಏನಮ್ಮ ಓನಾಯ್ತು, ನಿದ್ದೆ ಬರುತ್ತೆ ಇನ್ನು? ಸರಿ ತಿನ್ನು ಅಂತ ಹನ್ನೆರಡು ಗಂಟೆ ಆಯಿತು ಮಗಳೇ ಟೈಮು. ಎದ್ದೇಳ್ಕಂದ ಬಿಡು. ಋಷಿಕಾ, ಅವಳು ಇನ್ನೂ ಕಣ್ಣು ಮುಚ್ಚಿದಾಳ ಕಣೆ, ತೂಗನ ಬಿಡು, ಮಲಗ್ತಾಳೇನೋ. ಋಷಿ ಬಿಡು, ಮಲಗ್ತಾ ಇದ್ದಂಗೆ ಇದ್ದಾಳೆ, ಬಿಡು, ತೂಗಣ ಬಿಡು ಅವಳನ್ನ. ಇವಾಗ ಬೇಕು ನಿನಗೆ ಜಗಳ ಆಡಕ್ಕೆ ಬೇಕಲ್ವ ಅವಳು? ಇಲ್ಲ ಮಲ್ಕಕ್ಕಂದ. ಹಾಂ, ಇಲ್ಲ ಸುಮ್ಮನೆ. ಋಷಿ ನೀ ಈ ಕಡೆ ಬಾ, ಈ ಸೈಡಿಗೆ ಬಾ ನೀನು. ನಾನು ಅವಳು ತೂಗ್ತಾ ಇದ್ದೀನಿ, ನಿನಗೇನಾದರೂ ನೋವಾಗಲ್ವಾ ತಾಗಿದ್ರೆ? ಅಲ್ಲೋಡು, ಅದೇ ತಾಗುತ್ತೆ. ಏಯ್ ನೋಡು, ಬಾ ಋಷಿ, ಈ ಕಡೆ ಬಾ ಅಮ್ಮ, ಬಾ. ಅವಳು ಮಲಗ್ತಾ ಇದ್ಲು. ಎದ್ದೇಳ್ಕಂದ, ಸಾಕು ಎದ್ದೇಳಮ್ಮ. ಸ್ನಾನ ಯಾವಾಗ ಮಾಡ್ಕೊತೀಯ ಮಗ? ಹಾಂ, ಎದ್ದೇಳು. ನೀ ಅವಳು ಕೆಳಗಡೆ ಇಳಿಸ್ಬಿಡ್ತೀನಿ, ನೀನು ತಿಂದಿಲ್ಲ ಏನಿಲ್ಲ. ಅವಳು ಕರೆದೆ, ಇವಳು ಸ್ನಾನ ಮಾಡಿಲ್ಲ, ಅದಕ್ಕೆ ಹೆಂಗೆ ಕಾಣಿಸ್ತಾ ಇದ್ದಾಳೆ ನೋಡಿ. ಎಣ್ಣೆ ಬೇರೆ ಹಚ್ಕೊಂಡಿದ್ದಾಳೆ, ಹಚ್ಚಿದ್ದೀನಿ ಅದಕ್ಕೆ. ಅಡುಗೆ ಮನೆಗೆ ಹೊಂಟ್ಲು. ಇವಾಗ ಸರಿ ತಿ ಮಾಡಬೇಕಲ್ಲ, ಅದಕ್ಕೆ ಎಲ್ಲ ಗೊತ್ತಾಗ್ಬಿಡುತ್ತೆ ಮಕ್ಕಳಿಗೆ. ಇವಳು ಎದ್ದಿದ್ದಾಳೆ ನೋಡಿ, ಇವಳನ್ನ ಎತ್ಕೊಂಡೆ. ಬಾಕಂದ, ಸರಿ ಮಾಡೋಣ, ಹೋಗಿ ಒಳಗಡೆ ನಡಿ ಬಾ. ಇವಾಗ ಈರುಳ್ಳಿ ಹೋಟ್ಲು, ಈರುಳ್ಳಿ ಇಟ್ಟಿದ್ದೀವಿ ಅಲ್ಲಿ, ಈರುಳ್ಳಿ ಹೋಟ್ಲು. ಸುಮ್ಮಂಗಿರವು ಮಗಳೇ. ಇದು ಉಪ್ಪು ಮಂತ್ರಿಸ್ಕೊಂಡು ಬಂದಿದ್ದು ನೋಡಿ, ಅವಳು ತಿನ್ನಲ್ಲ, ಅದಕ್ಕೋಸ್ಕರ ಉಪ್ಪು ಮಂತ್ರಿಸ್ಕೊಂಡು ಬಂದು ಹಾಕ್ತಾ ಇರೋದು. ಎತ್ಕೊಂತೀನಿ ಇರು ಮಗಳೇ, ಉಪ್ಪೆಲ್ಲ ಹಾಕ್ಬಿಟ್ಟು ಎತ್ಕೊಂತೀನಿ. ಯಾರೋ ಕೇಳ್ತಾ ಇದ್ರಿ ಮಕ್ಕಳಿಗೆ ಸರಿ ಗಟ್ಟಿಯಾಗಿ ಕೊಡ್ತೀರಾ ಅಂತ ಕೇಳಿದ್ರಿ. ಗಟ್ಟಿಯಾಗಿ ಅಂತೂ ಕೊಡಲ್ಲ ಮಕ್ಕಳಿಗೆ, ಒಂದು ಸ್ವಲ್ಪ ಅಳ್ಬೇಡ ಸುಮ್ಮನೆ ಕಂದ, ಮಾತಾಡ್ತಾ ಇದ್ದಲ್ಲ ಮಗಳೇ. ಅಷ್ಟು ಗ ಅತ್ತ ಗಟ್ಟಿ ಇರಬಾರ್ದು, ಅತ್ತಾಗ ಸಣ್ಣ ಇದು ಇರಬಾರ್ದು, ನೀರಾಗಿಯೂ ಇರಬಾರ್ದು, ಮಂದ ಮಾಡಿ ಕೊಡ್ತೀನಿ ಮಕ್ಕಳಿಗೆ. ತಿನ್ನಿಸಿದ್ರೆ ಸರೀಸಾಗಿ ತಿನ್ಬೇಕು ಆ ಥರ. ಋತು ಯಾಕೆ ಮಗಳು ಅಳೋದು? ಹಂಗೆಲ್ಲ ಅಳಬೇಡಮ್ಮ, ಯೂಟ್ಯೂಬಲ್ಲಿ ವೀಡಿಯೋ ತಗೊಳ್ಳಲ್ಲ, ರಿಮೂವ್ ಮಾಡಿಬಿಡ್ತಾರೆ ಕಂದ ಹತ್ರ ನೀನು. ನೋಡಿ ಇದೇ ಪ್ರಾಬ್ಲಮ್ಸ್, ಅದಕ್ಕೆ ಮಕ್ಕಳನ್ನ ಜಾಸ್ತಿ ತೋರಿಸಲ್ಲ ನಾನು. ನೋಡಿ ಸರಿ ಆಯಿತು, ಇವಾಗ ತುಪ್ಪ ಹಾಕಿದ್ದೀನಿ. ಇಷ್ಟೇ ತಿನ್ನಿಸೋದು ಇಬ್ಬರಿಗೂ ಇಷ್ಟೇ. ಇವಾಗ ತಿನ್ನಲ್ಲ ಅವರು ಸರಿನಾ, ಯಾಕಂದರೆ ಊಟ ಎಲ್ಲ ರುಚಿ ಎಲ್ಲ ಗೊತ್ತಾಗ್ಬಿಟ್ಟಿದೆ ಅಲ್ವಾ, ಅದಕ್ಕಾಗಿ ತಿನ್ನಲ್ಲ ಅವರು. ಕಂದ ಅವಕ್ಕೆ.
ಈ ವಿಡಿಯೋ ತುಂಬ ಲಾಂಗ್ ಇದೆ, ಅದಕ್ಕೋಸ್ಕರ ಶಾರ್ಟ್ ಮಾಡ್ತಾಯಿದ್ದೀನಿ, ಅರ್ಧ ಮಾಡ್ತಾಯಿದ್ದೀನಿ. ಇಷ್ಟು ಇದನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಇನ್ನು ಉಳ್ಕಿದ್ದನ್ನು ಮತ್ತು ಮಧ್ಯಾಹ್ನ ಒಂದು ಗಂಟೆಗೆ ಆ ಥರ ಅಪ್ಲೋಡ್ ಮಾಡ್ತೀನಿ, ನೀವು ಆವಾಗ ನೋಡ್ಬೋದು. Thanks for watching, ಧನ್ಯವಾದಗಳು.